ನಮಸ್ಕಾರ ನಮ್ಮೆಲ್ಲ ಹೆಮ್ಮೆ ಕನ್ನಡಿಗರಿಗೂ, ನಾನು Paramanand Huddar. ತಮಗೆಲ್ಲರಿಗೂ Mahitiya Madilu ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತಗಳು. ಇವತ್ತಿನ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತಗಳು. ಇವತ್ತಿನ ವಿಡಿಯೋದೊಳಗೆ ಒಂದು ಬಹುಮುಖ್ಯವಾದಂತಹ ಮಾಹಿತಿಯನ್ನು ತಗೊಂಡು ಬಂದೀನಿ. ಅದೇನಪ್ಪ ಅಂತಂದ್ರೆ ರಾಜ್ಯ ಮಟ್ಟದ ಎಮ್ಮೆ ಓಟದ ಸ್ಪರ್ಧೆ. ಈ ಎಮ್ಮೆ ಓಟದ ಸ್ಪರ್ಧೆ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಈ ಎಮ್ಮೆ ಓಟದ ಸ್ಪರ್ಧೆ ಯಾವ ಸ್ಥಳದಲ್ಲಿ ನಡೀತಾ ಇದೆ, ಯಾವ ದಿನಾಂಕದಂದು ನಡೀತಾ ಇದೆ, ಇದರ ಪ್ರವೇಶ ಫೀ ಎಷ್ಟು, ಇದರ ಬಹುಮಾನಗಳೆಷ್ಟು ಮತ್ತು ಇದರ ಕಂಡೀಷನ್ಗಳು ಏನಂತಕ್ಕಂಥದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡ್ರಿ. ಈ ಎಮ್ಮೆ ಓಟದ ಸ್ಪರ್ಧೆಯ ಕಂಡೀಷನ್ಗಳಂತ ಏನಿಲ್ಲ, ಯಾರು ಬೇಕಾದರೂ ನಿಮ್ಮ ನಿಮ್ಮ ಎಮ್ಮೆಗಳನ್ನು ತೆಗೆದುಕೊಂಡು ಹೋಗಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು. ಈ ಸ್ಪರ್ಧೆಗೆ ಭಾಗವಹಿಸಲಿಕ್ಕೆ ಅತಿ ಸೂಕ್ತವಾದಂಥ ಎಮ್ಮೆಗಳಂತಂದರೆ ನಿಮ್ಮ ಎಮ್ಮೆಗಳು ಹರ್ಕೊಂಡಾಗೋದು, ಸಿಗ್ಲಾರ್ದಂಗೆ ಓಡಾಡ್ತಿದ್ವು ಅಂದ್ರೆ, ಮೈಯಾಕೆ ಬಿಟ್ಟಾಗೋದು, ಯಾಕಾರೆ ಈ ಎಮ್ಮೆ ಬಿಟ್ನಪ್ಪ ಅನ್ನೋ ಹಂಗೆ ಓಡಾಡಿ ನಿಮ್ಮನ್ನು ಕಾಡಿಸ್ತಿದ್ವು ಅಂತಂದ್ರೆ ಈ ಸ್ಪರ್ಧೆ ಒಳಗೆ ಭಾಗವಹಿಸ್ಲಾಕ ನಿಮ್ಮ ಎಮ್ಮೆಗಳು ಭಾಳ ಸೂಕ್ತವಾದಂಥ ಎಮ್ಮೆಗಳು, ಅವನ್ನು ಕರ್ಕೊಂಡು ಹೋಗಿ ಭಾಗವಹಿಸ್ಬೋದು. ಈ ರಾಜ್ಯ ಮಟ್ಟದ ಎಮ್ಮೆ ಓಟದ ಸ್ಪರ್ಧೆ ಎಲ್ಲಿ ನಡೀತಾ ಇದೆ ಅಂತ ನೋಡೋದಾದ್ರೆ ಇದು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮುಧೋಳದಲ್ಲಿ ನಡೀತಾ ಇದೆ. ಈ ಸ್ಪರ್ಧೆಯ ಇನ್ನೊಂದು ವಿಶೇಷ ಅಂತಂದ್ರೆ ಒಟ್ಟು ಬಹುಮಾನದ ಮೊತ್ತ ಎರಡು ಲಕ್ಷ ರೂಪಾಯಿ ಬಹುಮಾನ ಇದೆ. ಸಾಧಾರಣ ಬಹುಮಾನವಲ್ಲ, ಎರಡು ಲಕ್ಷ ರೂಪಾಯಿ ಬಹುಮಾನ. ಈ ಸ್ಪರ್ಧೆಯಲ್ಲಿ ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಹತ್ತು ನಂಬರ್ಗಳವರೆಗೆ ಬಂದಂಥ ಎಮ್ಮೆಗಳಿಗೆ ಮೊತ್ತವನ್ನು ಕೊಡ್ತಾ ಇದ್ದಾರೆ, ಬಹುಮಾನವನ್ನು ಕೊಡ್ತಾ ಇದ್ದಾರೆ. ಈ ಒಟ್ಟು ಬಹುಮಾನದ ಮೊತ್ತ ಎರಡು ಲಕ್ಷ ರೂಪಾಯಿ. ಆದರೆ ಈ ಎಮ್ಮೆ ಓಟದ ಸ್ಪರ್ಧೆ ಅನ್ನುವುದನ್ನು ಬಹಳ ಕಡಿಮೆ ಕೇಳಿರ್ತೀವಿ ನಾವೆಲ್ಲರೂ. ಆದರೆ ಇಲ್ಲೊಂದು ವಿಶೇಷವಾದಂಥ ಸ್ಪರ್ಧೆ ನಡೀತಾ ಇದೆ. ಅದ್ಯಾವುದಪ್ಪ ಅಂತಂದ್ರೆ ಅದೇ ರಾಜ್ಯ ಮಟ್ಟದ ಎಮ್ಮೆ ಓಟದ ಸ್ಪರ್ಧೆ. ಈ ಸ್ಪರ್ಧೆಯಲ್ಲಿ ರಾಜ್ಯದ ಎಲ್ಲ ಮೂಲೆಯಿಂದ ಸಹಿತ ಬಂದು ಭಾಗವಹಿಸ್ಬೋದು. ಎಮ್ಮೆ ಓಟದ ಸ್ಪರ್ಧೆ ಅಂದರೆ ನಿಮಗೊಂದು ಗೊಂದಲ ಶುರುವಾಗಿರ್ತದೆ. ಈಗ ಈ ಎಮ್ಮೆಯನ್ನು ಹೆಂಗೆ ಓಡಿಸೋದಪ್ಪ, ಮ್ಯಾಲ ಕುಂತು ಓಡಿಸೋದು, ಬೆನ್ನು ಹತ್ತಿ ಓಡಿಸೋದು, ಅಥವಾ ಗಾಡಿಗೆ ಕಟ್ಟಿ ಓಡಿಸೋದು ಅನ್ನುವಂಥ ಕನ್ಫ್ಯೂಸ್ ನಿಮ್ಗೆ ಇರ್ತತಿ. ಆ ಕನ್ಫ್ಯೂಸ್ ಬ್ಯಾಡ ಅಂತ ಹೇಳಿ ಇಲ್ಲಿ ಯಾವ ರೀತಿ ಎಮ್ಮೆ ಓಡಿಸುವಂಥ ಸ್ಪರ್ಧೆ ಈ ಮುಧೋಳದಾಗ ಯಾವ ರೀತಿ ಎಮ್ಮೆ ಓಡಿಸೋದನ್ನು ಇಟ್ಟಾರ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ. ನೋಡ್ಕೊಂಬರೋಣ ಬರ್ರಿ.
ಆದ್ಮೇಲೆ ಈಗೇನು ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋದಾಗ ಯಾವ ರೀತಿ ಎಮ್ಮೆಯನ್ನು ಓಡಿಸಿದಾರೋ ನೀವು ಈ ರಾಜ್ಯ ಮಟ್ಟದ ಎಮ್ಮೆ ಓಟದ ಸ್ಪರ್ಧೆ ಮುಧೋಳದಲ್ಲಿ ನಿಮ್ಮ ಎಮ್ಮೆಯನ್ನು ಕರ್ಕೊಂಡು ಹೋಗಿ ಸ್ಪರ್ಧೆಗೆ ಓಡ್ಸಾಕಿಟ್ರಿ ಅಂತಂದ್ರೆ ನೀವು ಇದೇ ರೀತಿ ನಿಮ್ಮ ಎಮ್ಮೆಯನ್ನು ಓಡಿಸ್ಬೇಕು. ಒಂದು ನಿರ್ದಿಷ್ಟ ದೂರವನ್ನು ನಿಗದಿಪಡಿಸಿರ್ತಾರೆ. ಎರಡು ಕಿಲೋಮೀಟ್ರು, ಮೂರು ಕಿಲೋಮೀಟ್ರು, ಒಂದು ಕಿಲೋಮೀಟ್ರು, ಅರ್ಧ ಕಿಲೋಮೀಟ್ರು ಹಿಂಗೆ ನಿರ್ದಿಷ್ಟ ಗುರಿಯನ್ನು ನಿಗದಿಪಡಿಸಿರ್ತಾರೆ. ಆ ಗುರಿಯನ್ನು ಯಾವ ಎಮ್ಮೆ ಅತಿ ಕಡಿಮೆ ಸಮಯದಲ್ಲಿ ಹೋಗಿ ತಲುಪ್ತದ ಅದು ಒಂದನೇ ನಂಬರು. ಅದಕ್ಕಿಂತ ಸ್ವಲ್ಪ ಸಮಯ ಹೆಚ್ಚು ತೆಗೆದುಕೊಂಡಂಥದ್ದು ಎರಡನೇ ನಂಬರು, ಅದಕ್ಕಿಂತ ಸ್ವಲ್ಪ ಹೆಚ್ಚು ತೊಗೊಂಡಿದ್ದು ಮೂರನೇ ನಂಬರು. ಈ ರೀತಿ ಹತ್ತು ನಂಬರ್ ತನಕ ಬಹುಮಾನವನ್ನು ಇಟ್ಟಾರ. ಬಹುಮಾನದ ಮೊತ್ತವು ಸಾಕಷ್ಟು ಬಹುಮಾನದ ಮೊತ್ತ ಭಾಳ ಐತಿ. ಅದಕ್ಕಾಗಿ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಅತಿ ಹೆಚ್ಚಿನ ಎಮ್ಮೆಗಳು ಭಾಗವಹಿಸ್ತಾವಂತಕ್ಕಂಥ ಒಂದು ಭರವಸೆ ಐತಿ. ಈ ಎಮ್ಮೆಯ ಹತ್ತು ಅಂಕಗಳವರೆಗಿನ ಬಹುಮಾನವನ್ನು ನೋಡೋದಂತಂದ್ರೆ ಹತ್ತನೇ ನಂಬರ್ ಬಹುಮಾನ ಐದು ಸಾವಿರ ರೂಪಾಯಿ ಇದೆ. ಲಾಸ್ಟ್ ಹತ್ತನೇ ನಂಬರ್ ಬಹುಮಾನ ಐದು ಸಾವಿರ ರೂಪಾಯಿ. ಒಂಬತ್ತನೇ ನಂಬರ್ ಬಹುಮಾನ ಎಂಟು ಸಾವಿರ ರೂಪಾಯಿ ಇದೆ. ಹಾಗೆ ಎಂಟನೇ ನಂಬರ್ ಬಹುಮಾನ ಹತ್ತು ಸಾವಿರ ರೂಪಾಯಿ ಮತ್ತು ಏಳನೇ ನಂಬರ್ ಬಹುಮಾನ ಹನ್ನೊಂದು ಸಾವಿರ ರೂಪಾಯಿ. ಆರನೇ ನಂಬರ್ ಬಹುಮಾನ ಹನ್ನೆರಡು ಸಾವಿರ ರೂಪಾಯಿ ಇದೆ. ಹಾಗೆ ಐದನೇ ನಂಬರ್ ಬಹುಮಾನ ಹದಿನಾಲ್ಕು ಸಾವಿರ ರೂಪಾಯಿಗಳಿದೆ. ಹಾಗೆ ನಾಲ್ಕನೇ ನಂಬರ್ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ ಇದೆ. ಮೂರನೆಯ ನಂಬರ್ ಬಹುಮಾನ ಮೂವತ್ತು ಸಾವಿರ ರೂಪಾಯಿ ಮತ್ತು ಎರಡನೇ ನಂಬರ್ ಬಹುಮಾನ ನಲವತ್ತು ಸಾವಿರ ರೂಪಾಯಿ. ಕೊನೆಯದಾಗಿ ಒಂದನೇ ನಂಬರ್ ಬಹುಮಾನ ಫಸ್ಟ್ ಪ್ರೈಸ್ ಏನಂತ ಕರಿತೀವಿ, ಗೆರಿ ಹೊಡೆದ ಹೊಡಿದು ಅಂತ ಏನು ಕರಿತೀವಿ, ಅದಕ್ಕೆ ಒಂದನೇ ನಂಬರ್ಗೆ ಐವತ್ತು ಸಾವಿರ ರೂಪಾಯಿ ಬಹುಮಾನಗಳನ್ನಿಟ್ಟಾರ. ಹೀಗೆ ಈ ಸ್ಪರ್ಧೆಯಲ್ಲಿ ಒಟ್ಟು ಹತ್ತು ನಂಬರ್ಗಳವರೆಗೆ ಬಹುಮಾನವನ್ನಿಟ್ಟಿದ್ದು, ಈ ಸ್ಪರ್ಧೆಯಲ್ಲಿ ನಿಮ್ಮ ಎಮ್ಮೆಯನ್ನು ಓಡಿಸಬೇಕು ಅಂತಂದರೆ ನೀವು ಈ ಸ್ಪರ್ಧೆಗೆ ಪ್ರವೇಶವನ್ನು ಪಡೆಯಲು ಎರಡು ಸಾವಿರದ ಒಂದು ರೂಪಾಯಿ ಫೀಯನ್ನು ಕಟ್ಟಿ ಈ ಸ್ಪರ್ಧೆಗೆ ನೀವು ಭಾಗವಹಿಸಬಹುದು. ಈ ಸ್ಪರ್ಧೆಯಲ್ಲಿ ಕಮಿಟಿ ನಿರ್ಧಾರ ಕಮಿಟಿ ನಿರ್ಧಾರವೇ ಕೊನೆಯ ನಿರ್ಧಾರ ಆಗಿರುತ್ತದೆ. ಈ ಸ್ಪರ್ಧೆಯು ನಡೆಯುವ ಸ್ಥಳ ಅಥವಾ ಯಾವ ಜಾಗದಲ್ಲಿ ಈ ಸ್ಪರ್ಧೆ ನಡೀತಾ ಇದೆ ಅಂತಂದರೆ K R Lakam Kalmeshwara charitable trust ಮೈದಾನ, ಮಹಾಲಿಂಗಪುರ ರೋಡ್, ಮುಧೋಳದಲ್ಲಿ ನಡೀತಾ ಇದೆ. ಈ ಸ್ಪರ್ಧೆಯು ನಡೆಯುವ ದಿನಾಂಕ ಸೋಮವಾರ ಏಳನೇ ತಾರೀಕು ಹತ್ತನೆಯ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಮುಂಜಾನೆ ಹತ್ತು ಗಂಟೆಯ ಒಳಗಾಗಿ ನೀವು ನೀವು ಭಾಗವಹಿಸುವಂಥವರು ನಿಮ್ಮ ಎಮ್ಮೆಯ ಸಮೇತ ಈ ಮೈದಾನದಲ್ಲಿರಬೇಕು.
ಹೆಚ್ಚಿನ ಮಾಹಿತಿ ನಿಮಗೆ ಏನಾದರೂ ಇನ್ನೂ ಬೇಕು ಅಂತ ಅನಿಸಿದರೆ ಈಗ ಸ್ಕ್ರೀನ್ ಮೇಲೆ ಏನು ಕಾಣ್ತಾ ಇದೆ ಈ ಬ್ಯಾನರನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ರಿ. ಇದ್ರೊಳಗೆ ಕಮಿಟಿಯವರ ಮತ್ತು ಈ ಆಟವನ್ನು ನಡೆಸುವಂಥವ್ರೆಲ್ಲರ ನಮ್ಮ ಮೊಬೈಲ್ ನಂಬರ್ಗಳದಾವ, ಅವ್ರಿಗೆ ಫೋನ್ ಹಚ್ಚಿ ಇದಕ್ಕೆ ಸಂಬಂಧಪಟ್ಟಂಥ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ರಿ. ಆತ್ಮೀಯರೇ, ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದ್ರಿ, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಏನಾದರೂ ಬದಲಾವಣೆಗಳಾಗಬೇಕಂತ ನಿಮ್ಗೆ ಅನಿಸಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೂ ಜಾಸ್ತಿ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿರಿ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.